Hi friends, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಒಂದು ಸ್ಪೆಷಲ್ ಆಫರ್ ತೊಗೊಂಡು ಬಂದಿದ್ದೀವಿ, ಲ್ಯಾಬ್ರೋಡರ್ ಪಪ್ಪೀಸು. ಸೊ ಎಲ್ಲ ಬಂದ್ಬಿಟ್ಟು ಶೋ ಲೈನ್ಸ್ ಥರ ಇದೆ ನೋಡಿ, ಚೆನ್ನಾಗಿರೋ ಹೆಡ್ಸು, ಡಬಲ್ ಬೋನಲ್ಲಿರೋದು. ಒಂದು ಏನಪ್ಪ ಅಂದರೆ, ಇವಾಗ ಲಾಟಲ್ಲಿ ಎತ್ಕೊಂಡ್ರೆ ಒಂದು ಒಳ್ಳೆ ರೇಟಲ್ಲಿ ಹಾಕ್ಕೊಡೋಣ ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ಯಾರಿಗಾದ್ರೂ ಬೇಕಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿರಿ. ಸಿಂಗಲ್ ಪೀಸ್ ತೊಗೊಂಡ್ರೆ ನಿಮಗೆ ಇದು ಆಲ್ಮೋಸ್ಟ್ ಎಲ್ಲ ಇರೋದು ಬಂದ್ಬಿಟ್ಟು ಫೀಮೇಲು. ಟೋಟಲ್ 9 ಪೀಸ್ ಇದೆ, 8 ಪೀಸ್ ಕೊಡೋರಿದ್ದೀವಿ. ಯಾವ್ದು ಬೇಕೋ ಅದು ಚಾಯ್ಸ್ ಮಾಡಿ ತೊಗೋಬೋದು. ನೀವೇ ಬಂದು ನೋಡಿ ತೊಗೊಂತೀನಿ ಅಂದ್ರೆ ತೊಗೊಂಡು ಹೋಗ್ಬೋದು. ಅದ್ರ ಜೊತೆ ಬಂದ್ಬಿಟ್ಟು ಒಂದು ಫೀಮೇಲ್ ಮರಿ ಬಂದ್ಬಿಟ್ಟು 4000. ಸೊ ನೀವು ಲಾಟಲ್ಲಿ ಬಲ್ಕಲ್ಲಿ ಎತ್ಕೊಂತೀನಿ ಅಂತಂದರೆ ಒಂದೊಂದು ಮರಿಯಿಂದನೂ 500 500 ರೂಪಾಯಿ ಡಿಸ್ಕೌಂಟ್ ಮಾಡ್ತೀವಿ, ಅಂದರೆ 3500 ರೂಪಾಯಿಗೆ ಒಂದು. ಸೊ ಎಲ್ಲ ಲಾಟು ಎತ್ಕೊಂತೀವಿ ಸರ್, ಏನಾರು ಕಡಿಮೆ ಮಾಡ್ತೀರಾ ಅಂತ ಅನ್ನೋರು ಯಾರು ಇದ್ದರೆ, ಸೊ ಪೆಟ್ ಶಾಪ್ನವರೆಲ್ಲ ಆಗಿರ್ಬೋದು ಅಥವಾ ಯಾರೋ ಸಾಕು ಇಂಟ್ರೆಸ್ಟ್ ಇದ್ದವರು ಬಂದು ಎತ್ಕೊಂಡು ಹೋಗ್ಬೋದು. ಸಿಂಗಲ್ ಮರಿ ಬೇಕಿದ್ರು ಕೊಡ್ತೀವಿ, ಸಿಂಗಲ್ ಡಬಲ್ ಮರಿಗಳು ಬೇಕಿದ್ರು ತೊಗೊಂಡು ಹೋಗ್ಬೋದು. ಬಟ್ ರೇಟ್ ವೇರಿಯೇಷನ್ ಆಗಲ್ಲ. ಜಾಸ್ತಿ ಬಲ್ಕಲ್ಲಿದ್ದರೆ ಏನೋ ಆಫರ್ ಹಾಕಿ ಕೊಡ್ತೀವಿ. ಸೊ ಯಾರು ಬೇಕಿದ್ದರೆ ಬಂದು ಕಾಂಟ್ಯಾಕ್ಟ್ ಮಾಡಿ ತೊಗೊಂಡು ಹೋಗ್ಬೋದು. ಎಲ್ಲ ಡಬಲ್ ಬೋನಲ್ಲಿದೆ, ಚೆನ್ನಾಗಿರೋ ಹೆಲ್ದಿ ಪಪ್ಪಿಗಳಿದೆ ನೋಡಿ. 45 ಡೇಸ್ ಅಬೋವ್ ಇರುವಂಥದ್ದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಯಾರ್ಯಾರು ಬೇಕಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ. ಸೊ ಎಲ್ಲ ಮರಿಗಳು ಹೆಲ್ದಿಯಾಗಿದೆ, ಬಂದು ಮರಿಗಳನ್ನ ನೋಡಿ ಎತ್ಕೊಂಡು ಹೋಗೋರಿದ್ರೆ ಹೋಗ್ಬೋದು. ಈ ರೇಟಲ್ಲಿ ನಿಮ್ಗೆ ಯಾರು ಕೊಡಲ್ಲ. ಸೊ ಆಲ್ಮೋಸ್ಟ್ ಆಲ್ ನೀವು ಲ್ಯಾಬ್ರೋಡರ್ ಎಲ್ಲ ಪೆಟ್ ಶಾಪಲ್ಲಿ ಹೋಗಿ ಕೇಳ್ಬಿಟ್ರೆ 8,000, 9,000, 10,000 ಮರಿಗಳು ಹೇಳ್ತಾರೆ. ಇವತ್ತು ನಮ್ಮ ಹತ್ರ ಒಂದು ಲಾಟಲ್ಲಿದೆ. ಸೊ ಕೊಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಕೆಲವೊಂದು ಜನ ಕೇಳ್ತಾರೆ ಯಾವ ಉದ್ದೇಶ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಮೇಂಟೆನೆನ್ಸ್ ಪ್ರಾಬ್ಲಮ್ಗೋಸ್ಕರ ಕೊಡ್ತಾ ಇರೋದು, ಬೇರೆ ಏನೂ ಇಲ್ಲ. ಚೆನ್ನಾಗಿದೆ, ಎಲ್ಲ ಹೆಲ್ದಿ ಪಪ್ಪೀಸ್ ಇದೆ. 45 ಡೇಸ್ ಅಬೋವ್ ಇರುವಂಥದ್ದು ಬಂದು ನೋಡ್ರಿ. ನೋಡಿ, ಅಥವಾ ನಿಮ್ಗೆ ಬೇಕಿದ್ರೆ ನಿಮ್ಮ ಲೊಕೇಶನ್ನ ನಮ್ಗೆ ಶೇರ್ ಮಾಡಿರಿ, ನಿಮ್ಮದು ಡೀಟೇಲ್ಸ್ನ ನಮ್ಗೆ ಕಳಿಸ್ಕೊಟ್ರೆ ಅಲ್ಲಿಗೆ ಏನಾರು ಬಸ್ಸು ಟ್ರೈನ್ ಏನು ಅವಶ್ಯಕತೆ ಇದೆ ನೋಡಿ, ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ಈ ಸ್ಟಾಕ್ ಇರೋವರೆಗೂ ಮಾತ್ರ. ಸ್ಟಾಕ್ ಮುಗಿದಾದ್ಮೇಲೆ ನಿಮಗೆ ಮತ್ತೆ ಬೇರೆ ಆಫರ್ಸ್ಗಳು ಸಿಗ್ತಾ ಇರುತ್ತೆ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.